ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಸೊ ಈಗಾಗಲೇ 2 ದಿನಗಳಿಂದ ಬಿಸಿ ಬಿಸಿ ಚರ್ಚೆಯಲ್ಲಿರುವಂಥ ಒಂದು ಸುದ್ದಿ, ಮಧುಗಿರಿ ಪೊಲೀಸ್ ಠಾಣೆಯ DYSP ರಾಮಚಂದ್ರಪ್ಪರ ರಾಸಲೀಲೆ. ಸೊ ಈಗಾಗಲೇ DYSP ರಾಮಚಂದ್ರಪ್ಪರ ವಿರುದ್ಧ ಆ ಹೆಂಗಸಿನ ಹತ್ರ ಕಂಪ್ಲೇಂಟ್ ತಗೊಂಡು ಆತನನ್ನು ಅರೆಸ್ಟ್ ಕೂಡ ಮಾಡಿದ್ದಾರೆ. ಪೊಲೀಸ್ ಇಲಾಖೆ ಆ ವ್ಯಕ್ತಿಯನ್ನ ಕೆಲಸದಿಂದ ಸಸ್ಪೆಂಡ್ ಕೂಡ ಮಾಡಿದೆ. ಸೊ ಈಗಾಗಲೇ ಈ ವಿಷಯ ಎಲ್ಲ ನೀವು news ಚಾನೆಲ್ ಮೂಲಕ ತಿಳ್ಕೊಂಡಿರ್ತೀರ. ಹಾಗಾಗಿ ಇದ್ರ ಬಗ್ಗೆ ನಾನೇನು ಜಾಸ್ತಿ ಹೇಳೋದಕ್ಕೆ ಹೋಗೋದಿಲ್ಲ. ಸೊ ಈ ಒಂದು ಕೃತ್ಯದ ಬಗ್ಗೆ ನನ್ನ ಅನಿಸಿಕೆ ಏನು ಅಷ್ಟೇ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸೋದಕ್ಕೆ ಅಂತ ಬಂದಿದ್ದೀನಿ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಮಾಹಿತಿ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಸೊ ಪಾವಗಡದ ಹೆಂಗಸೊಬ್ಬಳು ತನ್ನ ಜಮೀನಿನ ತಕರಾರಿನ ಬಗ್ಗೆ ಕಂಪ್ಲೇಂಟ್ ಅನ್ನ ಕೊಡೋದಕ್ಕೆ ತುಮಕೂರಿನ ಮಧುಗಿರಿಯ ಪೊಲೀಸ್ ಠಾಣೆಗೆ ಬರ್ತಾಳೆ. ಅಲ್ಲಿ ಕಂಪ್ಲೇಂಟ್ ಅನ್ನ ಕೊಟ್ಟು ವಾಪಸ್ ಹೋಗ್ತಾಳೆ. ಅದಾಗಿ ಒಂದಷ್ಟು ಗಂಟೆ ಆಗುತ್ತೆ. ಆ ಮಧುಗಿರಿ ಪೊಲೀಸ್ ಠಾಣೆಯ DYSP ಆಕೆಗೆ ಫೋನ್ ಮಾಡಿ ಈ ಕಂಪ್ಲೇಂಟ್ನ ಬಗ್ಗೆ ಮಾತಾಡೋಕ್ಕಿದೆ ಅಂತ ಹೇಳಿ ಆಕೆನ ಕರೀತಾನೆ. ಸೊ ಕರೆದ ಮೇಲೆ ಆಕೆ ಬರ್ತಾಳೆ, ಈ DYSP ಜೊತೆ ಮಾತಾಡ್ತಾಳೆ. ಆಮೇಲೆ ಏನಾಯಿತು, ಈ DYSP ಆ ಹೆಂಗಸನ್ನ ಹೆದರಿಸಿದ್ನೋ ಬೆದರಿಸಿದ್ನೋ ಪುಸ್ಲಾಯಿಸಿದ್ನೋ ಏನ್ ಮಾಡ್ದ ಅಂತ ಗೊತ್ತಿಲ್ಲ. ಆ ನಂತರ ಏನಾಯ್ತು ಅನ್ನೋದು ನೀವು ಆ 35 ಸೆಕೆಂಡ್ಗಳ ವೈರಲ್ ವಿಡಿಯೋದಲ್ಲಿ ನೋಡೇ ಇರ್ತೀರ. ಪೊಲೀಸ್ ಸ್ಟೇಷನ್ನಲ್ಲಿ, ಪೊಲೀಸ್ ಸ್ಟೇಷನ್ನ ರೆಸ್ಟ್ ರೂಮ್ನಲ್ಲಿ, ಪೊಲೀಸ್ ಯೂನಿಫಾರ್ಮ್ನಲ್ಲಿ ನಡೆದಂಥ ಒಂದು ಹೇಯ ಅಸಹ್ಯಕರ ಒಂದು ಕೃತ್ಯ ಇದು. ಸೊ ಒಬ್ಬ ಗೌರವಾನ್ವಿತ ಸ್ಥಾನದಲ್ಲಿರುವಂಥ ವ್ಯಕ್ತಿ, ಒಬ್ಬ ಖಾಕಿ ಧರಿಸಿದಂಥ ವ್ಯಕ್ತಿ ಯಾರಾದರೂ ನ್ಯಾಯ ಕೇಳೋದಕ್ಕೆ ಸ್ಟೇಷನ್ಗೆ ಬಂದ್ರೆ ಮುಂದೆ ನಿಂತು ನ್ಯಾಯ ಕೊಡಿಸಬೇಕಾದಂಥ ಸ್ಥಾನದಲ್ಲಿ, ಉನ್ನತ ಸ್ಥಾನದಲ್ಲಿರುವಂಥ ಒಬ್ಬ ವ್ಯಕ್ತಿ ಈ ರೀತಿಯ ಒಂದು ಕೃತ್ಯ ಮಾಡಿರೋದು ನಿಜವಾಗಿಯೂ ಅಸಹ್ಯ ಹುಟ್ಟಿಸುತ್ತೆ. ಈ ಒಬ್ಬ ವ್ಯಕ್ತಿಯಿಂದ ಈ ಒಂದು ಕೃತ್ಯ ಇಡೀ ಪೊಲೀಸ್ ಇಲಾಖೆಗೇನೆ ಅವಮಾನ. ಹಾಗಂತ ಹೇಳಿ ಎಲ್ಲ ಪೊಲೀಸ್ ಅಧಿಕಾರಿಗಳು ಕೆಟ್ಟವರು ಅಂತ ನಾನು ಹೇಳ್ತಾ ಇಲ್ಲ. ಸೊ ಸಮರ್ಥ, ದಕ್ಷ, ಪ್ರಾಮಾಣಿಕ, ನ್ಯಾಯಪರ ಪೊಲೀಸ್ ಅಧಿಕಾರಿಗಳು ಕೂಡ ಇದ್ದಾರೆ. ಆದರೆ ಇಂಥ ಒಬ್ಬ ಕೆಟ್ಟ ಕ್ರಿಮಿಯಿಂದಾಗಿ ಅಂಥ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳಿಗೂ ಕೂಡ, ಇರುವ ಕೆಲವೇ ಕೆಲವೇ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಕೆಟ್ಟ ಹೆಸರು. ಇದು ನಿಜವಾಗಿಯೂ ಇಡೀ ಪೊಲೀಸ್ ಇಲಾಖೆಯೇ ತಲೆ ತಗ್ಗಿಸುವಂತ ಒಂದು ವಿಷಯ.
ಇದುವರೆಗೂ ಲಂಚ ಕೇಳ್ತಾ ಇದ್ರು, ಈಗ ಮಂಚಕ್ಕೆ ಕರಿತಾ ಇದ್ದಾರೆ. ಇನ್ ಯಾವ ಧೈರ್ಯದಲ್ಲಿ ಸ್ವಾಮಿ ಹೆಣ್ಮಕ್ಳು ಹೆಂಗಸರು ಪೊಲೀಸ್ ಸ್ಟೇಷನ್ ಮೆಟ್ಲೇರಿ ನಿಮ್ಮ ಹತ್ರ ಅವ್ರ ಸಮಸ್ಯೆಗಳನ್ನು ಹೇಳ್ಕೊಳ್ಳೋದು, ನಿಮ್ಮ ಹತ್ರ ಅವ್ರು ಧೈರ್ಯವಾಗಿ ಮಾತಾಡೋದು ಹೇಳಿ? ಈ ಮನುಷ್ಯನಿಗೆ 58 ವರ್ಷ, ಇನ್ನೊಂದು 2 ವರ್ಷ ಹೋಗಿದ್ದಿದ್ರೆ 60 ವರ್ಷ ರಿಟೈರ್ಮೆಂಟ್ ವಯಸ್ಸು. ಈ ಮುದುಕನಿಗೆ ಈ ವಯಸ್ಸಲ್ಲಿ ಈ ರೀತಿಯ ತೆವಲು ಬೇಕಿತ್ತ? ನಿಜವಾಗಿಯೂ ಯೋಚನೆ ಮಾಡಿದ್ರೇನೆ ಪೊಲೀಸ್ ಇಲಾಖೆ, ಪೊಲೀಸ್ ಅಧಿಕಾರಿಗಳು ಅಂದ್ರೆ ಒಂದು ಗೌರವ ಇತ್ತಲ್ಲ, ನಿಜವಾಗಿಯೂ ಆ ಒಬ್ಬ ವ್ಯಕ್ತಿಯಿಂದ ಆ ಎಲ್ಲ ಪೊಲೀಸ್ ಅಧಿಕಾರಿಗಳನ್ನು ಕೂಡ ಅನುಮಾನದ, ಈ ತರದ ಒಬ್ಬ ವ್ಯಕ್ತಿಯಿಂದ ಎಲ್ಲ ಪೊಲೀಸ್ ಅಧಿಕಾರಿಗಳನ್ನು ಕೂಡ ಅನುಮಾನದ ದೃಷ್ಟಿಯಿಂದ ನೋಡ್ಬೇಕಾದಂತ ಪರಿಸ್ಥಿತಿ ಬರ್ತಾ ಇದೆ. ಈ ಒಂದು ಕೃತ್ಯದ ಬಗ್ಗೆ ಪೊಲೀಸ್ ಇಲಾಖೆ ಈಗಾಗಲೇ ಕ್ರಮ ಕೈಗೊಂಡಿದೆ. ಆ DYSP ರಾಮಚಂದ್ರಪ್ಪರನ್ನ ಕೆಲಸದಿಂದ ಸಸ್ಪೆಂಡ್ ಮಾಡಿದ್ದಾರೆ. ಹಾಗೆ ಆ ಮಹಿಳೆಯನ್ನ ಕರೆದು ಆಕೆ ಹತ್ರ ಕಂಪ್ಲೇಂಟ್ ಅನ್ನ ಬರೆಸಿ FIR ದಾಖಲು ಮಾಡಿ ಈ ರಾಮಚಂದ್ರಪ್ಪರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ಇನ್ನೇನಿದ್ರು ಕಾನೂನಿನ ಪ್ರಕಾರ ಕೋರ್ಟ್ನಲ್ಲಿ ಏನೆಲ್ಲ ಪ್ರೊಸೀಜರ್ ಆಗುತ್ತೆ ಅದು ಆಗ್ಬೇಕು. ಈ ರಾಮಚಂದ್ರಪ್ಪ ಇದೇನು ಮೊದಲನೇ ಬಾರಿಗೆ ಈ ತರ ಮಾಡ್ತಾ ಇರೋದಲ್ವಂತೆ. ಸೊ ಇದಕ್ಕಿಂತ ಮುಂಚೆ ಕೂಡ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋದಕ್ಕೆ ಅಥವಾ ತನ್ನ ಕಷ್ಟ ಹೇಳ್ಕೊಳಕ್ ಬರುವಂತ ಮಹಿಳೆಯರ ಬ್ಯಾಕ್ ಗ್ರೌಂಡ್ ಅನ್ನ ತಿಳ್ಕೊಂಡು, ಆ ಮಹಿಳೆಯರಿಗಿರೋ ಕಷ್ಟ ಏನೇನು ವೀಕ್ನೆಸ್ ಇದೆ ಎಲ್ಲ ತಿಳ್ಕೊಂಡು ಅವರನ್ನ ಮಂಚಕ್ಕೆ ಕರಿತಾ ಇದ್ದಂತೆ. ಆದ್ರೆ ಈ ವೈರಲ್ ಆದಂತ 35 ಸೆಕೆಂಡ್ಗಳ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ಅಲ್ಲಿ ಆ ಹೆಂಗಸು ಈ DYSP ಅನ್ನು ಯಾವುದೇ ರೀತಿಯಲ್ಲಿ ತಡಿಲಿಲ್ಲ, ಯಾವುದೇ ರೀತಿಯ ಪ್ರತಿರೋಧವನ್ನ ವ್ಯಕ್ತಪಡಿಸಿಲ್ಲ, ಈ DYSP ಅನ್ನು ಯಾವುದೇ ರೀತಿಯಲ್ಲೂ ತಡಿಲಿಕ್ಕೆ ಟ್ರೈ ಮಾಡಿಲ್ಲ. ಸೊ ಈ DYSP ಏನಾದರೂ ಹೇಳಿ ಹೆದರಿಸಿನೋ ಬೆದರಿಸಿನೋ ಇನ್ನೇನು ಮಾಡಿನೋ, ನೀನ್ ನಂಗೆ ಸಹಕಾರ ಕೊಟ್ರೆ ನಾನು ನಿಂಗೆ ಹೆಲ್ಪ್ ಮಾಡ್ತೀನಿ ಅಂತ ಏನೇನೋ ಹೇಳಿ ಒಪ್ಪಿಸಿರ್ಲೂಬಹುದು. ಆದ್ರೆ ಆತ ಹೆದರಿಸಿದ ಅಥವಾ ಆತ ಇನ್ನೇನೋ ಹೇಳ್ದ ಅಂತ ನಾವು ಈ ರೀತಿಯ ಕೆಲಸ ಮಾಡೋದಕ್ಕೆ, ಈ ರೀತಿಯ ಒಂದು ಕೆಲಸ ಮಾಡೋದಕ್ಕೆ ಒಪ್ಕೊಳ್ಳೋದಕ್ಕೆ ಇದೇನು ಸಿನಿಮಾನ? ಅದು ಕೂಡ ಪೊಲೀಸ್ ಸ್ಟೇಷನ್ನ ರೆಸ್ಟ್ ರೂಮ್ನಲ್ಲಿ. ಈಕೆಗೆ ತನ್ನ ಧ್ವನಿ ಎತ್ತೋದಕ್ಕೆ ಒಂದು ಅವಕಾಶ ಇತ್ತು ಅಲ್ವಾ? ಒಂದು ವೇಳೆ ಆಕೆ ಅಲ್ಲಿ ಧ್ವನಿ ಎತ್ತಿದ್ದಿದ್ರೆ ಈ DYSPಯ ಕೆಳಗಿನ ಅಧಿಕಾರಿಗಳು ಈಕೆಗೆ ಸಹಾಯ ಮಾಡ್ತಿದ್ರೋ ಏನೋ ಅಲ್ವಾ? ಈ ರೀತಿ ಹೆದರ್ಸ್ತಾರೆ, ಬೆದರಿಸ್ತಾರೆ, ಪುಸ್ಲಾಯಿಸ್ತಾರೆ, ಅಯ್ಯೋ ಅವ್ರು ನಮ್ಗೇನೋ ಮಾಡ್ಬಿಡ್ತಾರೆ, ಅವ್ರು ದೊಡ್ಡ ಪೊಲೀಸ್ ಆಫೀಸರ್ಗಳು, ಅವ್ರು ದೊಡ್ಡ ರಾಜಕಾರಣಿಗಳು, ಅವ್ರು ದೊಡ್ಡ ರೌಡಿ, ನಮ್ಗೇನೋ ಮಾಡ್ಬಿಡ್ತಾರೆ, ನಮ್ ಕುಟುಂಬಕ್ಕೆ ಏನ್ ಮಾಡ್ಬಿಡ್ತಾರೆ ಅಂತ ಈ ರೀತಿ ಹೆಣ್ಮಕ್ಳು ಹೆದರ್ತಾ ಇರೋದಕ್ಕೇನೆ ಈ ರೀತಿಯ ಕೃತ್ಯಗಳು ನಮ್ಮಲ್ಲಿ ಜಾಸ್ತಿ ಜಾಸ್ತಿ ನಡೀತಾ ಇರೋದು. ನಾನಿಲ್ಲಿ ಆ ಹೆಂಗಸು ಕೆಟ್ಟವಳು ಅಂಥವಳೇ ಅಂತ ನಾನು ಹೇಳ್ತಾ ಇಲ್ಲ. ನಾನಿಲ್ಲಿ ಹೇಳ್ತಾ ಇರೋದು ಅಲ್ಲ, ಆ ಹೆಂಗಸಿಗೆ ಅಂಥ ಸಮಸ್ಯೆ, ದೊಡ್ಡ ಸಮಸ್ಯೆ ಏನಿತ್ತು? ಈ ಮುದ್ಕಪ್ಪ ಕರೆದ ತಕ್ಷಣ, ಮುದ್ಕಪ್ಪ ಏನೋ ಹೇಳಿದ ತಕ್ಷಣ ಒಪ್ಕೊಂಡು ಈ ರೀತಿಯ ಒಂದು ಕೆಲಸ ಮಾಡೋದಕ್ಕೆ, ಈ ರೀತಿಯ ಕೆಲಸಕ್ಕೆ ಒಪ್ಪೋದಕ್ಕೆ ಅಂಥ ಸಮಸ್ಯೆ ಆಕೆಗೆ ಏನಿತ್ತು? ಆಕೆ ಬಂದಿದ್ದು ಜಮೀನಿನ ತಕರಾರಿನ ಬಗ್ಗೆ ಕಂಪ್ಲೇಂಟ್ ಕೊಡೋದಕ್ಕೆ. ಈ ಅಧಿಕಾರಿ ಮಾಡಿದ್ರಿಂದ ಇನ್ಯಾರೋ ಹೆಲ್ಪ್ ಮಾಡ್ತಾ ಇದ್ರು, ಇನ್ಯಾವುದೋ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಿ ಇನ್ನೊಂದು ಸ್ವಲ್ಪ ಓಡಾಡಿದ್ದಿದ್ರೆ ಬೇರೆ ಯಾರೋ ಪೊಲೀಸ್ ಅಧಿಕಾರಿಗಳು ಇದರ ಬಗ್ಗೆ ಒಂದು ಗಮನ ಹರಿಸಿ ಈಕೆಗೆ ಪರಿಹಾರ ಕೊಡಿಸ್ತಾ ಇದ್ರು. ನಾನು news ಚಾನೆಲ್ಗಳಲ್ಲಿ ನೋಡಿದೆ, ಆ DYSPಗೆ ಫ್ಯಾಮಿಲಿ ಇಲ್ವಾ, ಮಕ್ಕಳಿಲ್ವಾ, ಮೊಮ್ಮಕ್ಕಳಿಲ್ವಾ, ಆ DYSP ಅವರ ಫ್ಯಾಮಿಲಿಯ ಮುಂದೆ ಯಾವ ಥರ ತಲೆ ಎತ್ತಿ ಮಾತಾಡ್ತಾರೆ, ಯಾವ ಥರ ಮುಖ ತೋರಿಸ್ತಾರೆ ಅಂತೆಲ್ಲ ಹೇಳ್ತಾ ಇದ್ರು. ಅದು ಸರಿನೇ. ಆದ್ರೆ ಈ DYSP ಏನೋ ಹೇಳ್ದ, ಹೆದರಿಸ್ದ, ಬೆದರಿಸ್ದ, ಇನ್ನೇನೋ ಹೇಳ್ದ ಅಂತೇಳಿ ಈ ರೀತಿಯ ಒಂದು ಕೆಲಸಕ್ಕೆ ಒಪ್ಪಿಕೊಂಡಂತೆ ಈ ಮಹಿಳೆಗೂ ಕೂಡ ಫ್ಯಾಮಿಲಿ ಇರ್ಬೋದಲ್ವಾ, ಆಕೆಗೂ ಗಂಡ ಮಕ್ಕಳು ಇರ್ಬೋದು. ಈಗ ಈ ಒಂದು ವೈರಲ್ ಆದಂಥ ವಿಡಿಯೋದಿಂದಾಗಿ ಆಕೆಯ ಕುಟುಂಬದವರು ಸಹ ಈಗ ಸಮಾಜದ ಮುಂದೆ ತಲೆ ತಗ್ಗಿಸುವಂತ ಪರಿಸ್ಥಿತಿ ಅಲ್ವಾ. ಈಗ ಏನು ಈ ರಾಸಲೀಲೆಯ ವಿಡಿಯೋ ವೈರಲ್ ಆಗಿದೆ, 35 ಸೆಕೆಂಡ್ಗಳ ವಿಡಿಯೋ ಏನು ವೈರಲ್ ಆಗಿದೆ, ಇಲ್ಲಿ ಇಬ್ಬರಿಗೂ ಕೆಟ್ಟ ಹೆಸರು. ಅದರ ಬದಲಿಗೆ ಆ DYSP ಈ ರೀತಿಯ ಒಂದು ಕೆಟ್ಟ ಕೆಲಸಕ್ಕೆ ಈ ಹೆಂಗಸನ್ನ ಕರೆದಾಗ ತನ್ನ ಕಾಲಿನಲ್ಲಿದ್ದ ಚಪ್ಪಲಿಯನ್ನು ತೆಗೆದು ಆ ವ್ಯಕ್ತಿಗೆ ಸರಿಯಾಗಿ 4 ಬಾರಿಸಿದ್ದಿದ್ರೆ ಆ ವಿಡಿಯೋ ವೈರಲ್ ಆಗೋ ಬದಲಿಗೆ ಈ ವಿಡಿಯೋ ವೈರಲ್ ಆಗ್ತಾ ಇತ್ತು. ಇಲ್ಲಿ ಆ ಹೆಂಗಸು ಹೀರೋ ಆಗ್ತಾ ಇದ್ಲು, ಹೆಣ್ಮಕ್ಳಿಗೆ ಮಾದರಿ ಆಗ್ತಾ ಇದ್ಲು. ಈ ರೀತಿಯ ಘಟನೆಗಳು ಆಗುವಂತ ಸಂದರ್ಭದಲ್ಲಿ ಹೆಣ್ಮಕ್ಳು ಯಾವ ತರ ನಡ್ಕೊಳ್ಬೇಕು ಅನ್ನೋದಕ್ಕೆ ಮಾದರಿ ಆಗ್ತಾ ಇದ್ಲು. ಹಾಗ್ ಮಾಡಿದ್ರು ಹೀಗ್ ಮಾಡಿದ್ರು DYSPಗೆ ಶಿಕ್ಷೆ ಆಗೋದಾಗ್ತಾ ಇತ್ತು, ವಿಡಿಯೋ ವೈರಲ್ ಆಗೋದು ಆಗ್ತಾ ಇತ್ತು. ಇದು ಒಂದು ರೀತಿಯಲ್ಲಿ ನೆಗೆಟಿವ್ ಆಗಿ ವೈರಲ್ ಆಯ್ತು, ಅದು ಆ ಹೆಂಗಸಿನ ಬಗ್ಗೆ ಪಾಸಿಟಿವ್ ಆಗಿ ವೈರಲ್ ಆಗ್ತಾ ಇತ್ತು ವಿಡಿಯೋ. ಈಗ ಈ ಒಂದು ವೈರಲ್ ಆಗಿರೋ ವಿಡಿಯೋದಿಂದಾಗಿ 10ರಲ್ಲಿ ಒಂದು ಜನ ಆದ್ರೂ ಆ ಹೆಂಗಸು ಕೂಡ ಅಂತವಳೇನೋ, ಅವಳು ಹೂ ಅಂದಿದ್ದಕ್ಕೆ ಈ DYSP ಮುಂದುವರ್ದ ಅನ್ನೋ ರೀತಿ ಮಾತಾಡೋರು ಇರ್ತಾರೆ. ಹಾಗಾಗಿ ಆ ವ್ಯಕ್ತಿಗೆ ಆ ಕ್ಷಣದಲ್ಲಿ ಆಕೆ 4 ಬಾರಿಸಿದ್ದಿದ್ರೆ ಇವಾಗ ಸಿಚುವೇಶನೇ ಬೇರೆ ಇರ್ತಾ ಇತ್ತು. ಸೊ ಬಿಡಿ, ಈಗ DYSPಗೆ ಶಿಕ್ಷೆ ಆಗಿದೆ.
ಸೊ ಮುಂದಿನ ಪ್ರೊಸೀಜರ್ ಕಾನೂನು ಪ್ರಕಾರ ಏನಾಗುತ್ತೋ ಏನೋ ಅನ್ನೋದು ನೋಡಬೇಕು. ಶಿಕ್ಷೆ ಏನು ಜಾಸ್ತಿ ಟೈಮ್ ಏನು ಆಗಲ್ಲ, ಶಿಕ್ಷೆ ಆದರೂ ಬೇಲ್ ತಗೊಂಡು ವಾಪಸ್ ಬರ್ತಾರೆ. ಈಗ ಡಿಸ್ಮಿಸ್ ಮಾಡಲಿಲ್ಲ, ಬದಲಿಗೆ ಸಸ್ಪೆಂಡ್ ಮಾಡಿದ್ದಾರೆ. ಸೊ ಎಲ್ಲ ಕೇಸು ಮುಗಿಸಿ ಎಲ್ಲ ಎಲ್ಲ ಮಾಡಿ ಮತ್ತೆ ಕೆಲಸಕ್ಕೆ ತಗೊಂಡ್ರೆ ಮತ್ತೆ ಇನ್ನೆಷ್ಟೋ ಹೆಣ್ಮಕ್ಳ ಅವಸ್ಥೆ. ಇನ್ನೊಂದು 2 ವರ್ಷ ಇದೆ ಅವರಿಗೆ. ಆ ಇನ್ನೊಂದು 2 ವರ್ಷದಲ್ಲಿ ಇನ್ನೇನೇನು ಮಾಡ್ತಾರೋ ದೇವರಿಗೆ ಗೊತ್ತು. ಇದರ ಬಗ್ಗೆ ಕೂಡ ಗಮನ ಹರಿಸ್ಬೇಕು. ಸೊ ಇನ್ನಾದರೂ ಈ ರೀತಿಯ ಒಂದು ಯಾರೇ ಏನೇ ಪುಸ್ಲಾಯಿಸ್ಲಿ ಏನೇ ಮಾಡಲಿ, ಈ ರೀತಿಯ ಒಂದು ಕೆಲಸಕ್ಕೆ ಒಪ್ಪಿಕೊಳ್ಳೋಕ್ಕಿಂತ ಮೊದಲು ಹೆಣ್ಮಕ್ಳು ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.